3, 2, 1.
ಮಹಾನಗರದ
ಹಾಂ, ಸದಸ್ಯ.
ಸಮಯದ ಏನಾಯ್ತು?
ಹಾಂ.
ಮಹಾನಗರದ ಒಂದು ನಗರ ಸಂಧ್ಯದೊಂದು ಅದು ಹೆಸರು ಬರಕಂತ ನನಗೆ ಐತಿ. ನಗರ ಸಂದೇಹ ನಗರ ಅನ್ನೋ ಅಷ್ಟೇ ಬರುತ್ತೆ.
ಒಂದು
ಅದ್ ನಗರ ಅಂದ ಹಂಗನತಿ ಬಿಟ್ರವ್ರು ಪೊಲೀಸರು. ಒಬ್ಬ ಹೆಣ್ಮಗಳು ಆ ಒಟ್ಟ ಹೆಸರು ಗೊತ್ತಿಲ್ಲ ನನಗೆ, ಒಟ್ಟು ಎಲ್ಲ ನಗರ ಅಂದ ಹಂಗನತಿ ಬಿಟ್ರು.
Oh my god.
ಮಹಾನಗರ ಪಾಲಿಕೆ, ನಗರ ಪಾಲಿಕೆ.
ಅರಳೆ ನಗರ ಅಂತಂದ್ರೆ
ಅರಳೆ ನಗರ ಅದಲ್ಲ ಅಕ್ಕವ, ಅದು ಎಂಥದ ನಗರ ಅಂದೆ, ಇನ್ನೊಂದು ಬೇರೆ ನಗರ ಅದು. ಅರಳೆ ನಗರ ಅಂದ್ರ ಇದು ಇನ್ನೊಂದು ಅರಳೆ ನಗರ ಅಂದ್ರು ಬಿಡ್ತಿದ್ದಿಲ್ಲ ಅಕ್ಕವ ಅವರು.
ಮತ್ತೆ ನಗರ
ಏ ನಮ್ಮ ಅವ್ವನ್ ಕೇಳ್ಬೇಕಾದ್ರ ಅದು ಎಂಥದ ನಗರ ಅಂದ, ನಗರ ಸಂಧಿ ಅದು ಬರ್ಕಂತೆ ಬಾಯಾಗ ಅದು ನಾ ಹೆಸರು ಹೇಳೋಣ ಅಂತ ಬಸವರಾಜ್ ಮಾಮ ಅದನ್ನ ಹೇಳಿದ್ಕ ಬಿಟ್ರು ಅವ್ರು ಪೊಲೀಸರು. ಅದ್ರ ಮಕ ನೋಡತ್ಗೆ ಬಿಟ್ರೆ ಬಸವರಾಜ್ ಮಾಮನ್ನ.
ಹ್ಮ್.
ಯಾವೂರಾಗ?
ಮೊನ್ನೆ ಒಂದ್ ಬಂದ ಗುರುಜಿ ಬಂದಂತಾನೆ, ನಿನಗೆ ವಿದ್ಯೆ ಭಾಳ ಹತ್ತತ್ತು, ವಿದ್ಯೆ ನಿನಗೆ ಅಕ್ಷರ ಹತ್ತತ್ತು, ನೀ ಭಾರಿ ಜಾಣಿದಿ, ನಿನಗೆ ಎಲ್ಲ ನನಗೆ ಬುದ್ಧಿ ಅದು ಅಕ್ಷರ ಹತ್ತಲಿಲ್ಲ, ನೀ ಭಾರಿ ಜಾಣಕ್ಕಿದ್ದಿ, ನಿನಗೆ ವಿದ್ಯೆ ಹತ್ತಿತ್ತು, ನೀನು ವಿದ್ಯೆ ಕಳ್ಕೊಂಬಿಟ್ಟಲ್ಲಮ್ಮ ತಾಯಿ ಅಂತಂದು ಏನೇನ ಅಂದ್ರೆ ನೀನು ನೆನಪಿನ ಶಕ್ತಿ ಇಲ್ಲ ಅಂತ ನನಗೆ.
ಯಾರಿಗೆ? ಹ್ಞೂ. ಹ್ಞೂ.
Oh my god.
ನೆನಪಿನ ಶಕ್ತಿ ಕಮ್ಮಿ ಐತಂತ ನನಗೆ. ಹ್ಞೂ ಮಾಮ, ಅದು ಒಂದು ತಪ್ಪೈತಿ ನೋಡು. ನಾನು ಅಕ್ಷರ ಓದಿ ಕಲ್ತದ್ರ ಭಾರಿ ಜಾಣಕ್ಕಿದ್ದೆ.
ಹ್ಞೂ, ಕಲಿಬೇಕಾಯ್ತಲ್ಲ ಸುಮ್ಮ ನೀನೇ.
ಅಯ್ಯೋ ಜಾಸ್ತಿ ನಾವು ಇಲ್ಲಿ ಇರ್ತಿದ್ದಿಲ್ಲ, ಕೇಳಲ್ಲ ನಾಗಕ್ಕನ್ನ ಎಲ್ಲಿ ಇರ್ತಿದ್ವಿ ಅಪ್ಪ ನಾವು ಬೊಮ್ಮನ ಕಟ್ಟ್ಯಾಗ ಇರ್ತಿದ್ವಿ, ನಮ್ಮ ಅವ್ವನ ಊರಾಗ ಇರ್ತಿದ್ವಿ ನಾವು.
ಈಕಿನ ಇರ್ತದೆ, ಅಲ್ಲೇ ಇರ್ತದೆ ಪಮ್ಮನ ಕಟ್ಯಾಗ.
ಹ್ಞೂ, ಈಕೆ ಇರ್ತದ್ಲ, ನಾವು ಇರ್ತಿದ್ವಿ ಅಷ್ಟ್ರು.
ಹೌದಾ? ಅಲ್ಲೇ ಇದ್ದೇನಾ? ಎಲ್ಲಿ ಎಷ್ಟು ಎಷ್ಟು ದಿನ ಇದ್ದಿಲ್ಲ?
ಹಾ, ಅಲ್ಲೇ ವರ್ಷ ಗಂಟ್ಲೆ ನಾವು ಅಲ್ಲೇ ಇರ್ತಿದ್ವಿ, ಡೈಲಿ ಇಲ್ಲಿ ಬರ್ತಿದ್ದೇ ಇಲ್ಲ.
ಹೊಲಕ್ಕೆ ಹೋಗೋದು, ಗೊಂಜಾಳ ಕಿತ್ಕೊಂಬರೋದು, ಮಾರಕ್ಕೆ ಹಾಕೋದು, ಮಂಡಕ್ಕಿ ತರೋದು, ತಿನ್ನೋದು.
ಹ್ಞೂ.
ಹ್ಞೂ, ಈಗೀಗ ಅದ ಈಗ ಸಣ್ಣ ಆಗಿರ್ತಾನ ಪುಟ ಗೀಟ.
ಮಂಜ ನಾನು ಗೊಂಜಾಳ ಕಿತ್ತಿರ್ತದ್ರಲ್ಲ, ಒಂದೊಂದು ಇರ್ತದ್ವಲ್ಲ.
ಹ್ಞೂ. ಹ್ಞೂ. ಹ್ಞೂ.
ಗೊಂಜಾಳ ಹರ್ಕೊಂಬರೋದು, ಕಲ್ಲಂಗಡಿ ಹಣ್ಣು ಶಿಲ್ಪಾನ ಬರ್ತದ್ಲ, ಕಲ್ಲಂಗಡಿ ಹಣ್ಣು ಹರ್ಕೊಳೋದು,
ಮಂಜ ಮಂಜ ನಾನು ಹೋಗೋದ,
ಹ್ಞೂ.
ಕಲ್ಲಂಗಡಿ ಕಲ್ಲಂಗಡಿ ಹಣ್ಣು ಕೊಯ್ಕೊಳೋದು, ತಿನ್ನೋದು, ಹೊಲ್ದಾಗ ಕುತ್ಕೊಂಡ್
ಅವ್ನು ಗೊಂಜಾಳ ಆರ್ಸ್ಕೊಂಬಂದು
ಹ್ಞೂ.
ಅಲ್ಲೇ ಸುಲ್ಕಂದು ಅಂಗಡಿ ತಗ
ತಿಂದು ಬರೋದು. ನಾವು ನಾನು ಅವಾಗ ಹಂಗೆ ಮಾಡ್ತಿದ್ದಿಲ್ಲ ಮುಂಚೆ.
ಒಂದು
ಈಗ ಏನಾರ ನೋಡ್ಲೆ ಮಮ್ಮ, ಸಿಗು ಹೊಲ್ದಾಗ ಒಟ್ಟ ಕುತ್ಕೊಂತೀನಲ್ಲ, ನನಗೇನು ಸಿಗುತ್ತದಾಗ್ತೈತಿ.
ಒಂದು ಕಾಲ್ಪಾವ್ಗೆ 10 ರೂಪಾಯಿ ಕೊಡ್ತಿದ್ರು, 5 ರೂಪಾಯಿ, 10 ರೂಪಾಯಿ.
ಕೆಲವು ಹ್ಞೂ ಒಟ್ಟ ಮೊನ್ನೆ ಇದಕ್ಕೆ ಹುಬ್ಳಿಗೆ ಹೋಗಿದ್ವಲ್ಲ ಮಾಮ, ಹುಬ್ಳಿಗೆ ಹೋಗ್ಬಿಟ್ಟವಿ, ಉಪವಾಸ ಏನು ತಿಂದಿಲ್ಲ ಪಂದಿಲ್ದಂಗ.
ಅವು ಒಂದು ಕಲ್ಪ ಆದ್ರೆ 5 ರೂಪಾಯಿ ಕೊಡ್ರ.
ಒಂದ್ಸಲನೇ ಏನು ತಿನ್ಲು ಏನು ತಿಂದ್ರು ಜಾಸ್ತಿ, ಎಲ್ಲ ರೇಟ್ ಎಲ್ಲ ಜಾಸ್ತಿ. ಹೋಗ ಯವ್ವ ಒಂದು ದಾಸಿ ತಿನ್ಸ್ಕೊಂಬಂದದ್ ನಮ್ಮಪ್ಪ, ನಮಗೊಂದು ದಾಸಿ, ನಮ್ಮ ಅವ್ಗೊಂದು ದಾಸಿ, ನಮ್ಮ ಅಮ್ಮಗೊಂದು ದಾಸಿ, ಮೂವರು ಒಂದೊಂದು ದಾಸಿ ತಿನ್ಸ್ಕೊಂಬಂದ್ವಿ.
ಮತ್ತು ನಿಮ್ಮ ಪ್ರೇಮಕ್ಕ. ಹ್ಞೂ.
ಎಲ್ಲೆ ಎಲ್ಲಿ ಎಲ್ಲೆ ಎಲ್ಲೆ ಎಲ್ಲೆ?
ಅದನ್ನ ತಿನ್ನೋದಕ್ಕೆ ಇಷ್ಟು ತಗೊಲೇನೆ ಒಂದ್ ಹಾಂ ಅದು ಎಂಥ ಊರು ಅಂತಾರ, ಊರ ಹೆಸರು ಮರ್ತೋಗ್ಬಿಡ್ತು. ಇದು ಹುಬ್ಳಿ, ಹುಬ್ಳಿ.
ಹುಬ್ಳ್ಯಾಗ.
ಪ್ರೇಮ ಕರ್ತ ಹೆಂಗೆ ಹಳೆ ರೊಟ್ಟಿಗೆ
ಹ್ಞೂ
70 ರೂಪಾಯ್ಗೆ ಒಂದು ದೋಸೆ.
ಹಳೆ ರೊಟ್ಟಿಗೆ.
ಹ್ಞೂ, ಜಾಸ್ತಿ ಇತ್ತು.
ಹಾಂ.
ಎಷ್ಟೈತನ ಗೊತ್ತಿಲ್ಲ, ಅವ ಅವರಿಗೆ ಗೊತ್ತದು, ಅಪ್ಪರಿಗೆ ಗೊತ್ತು.
ಹ್ಞೂ.
ಅಪ್ಪನ ತಕ್ಕ ದುಡ್ಡು ಇರ್ತೈತಲ್ಲ, ಅದು ಅಪ್ಪನ ಕೊಟ್ಟು ದುಡ್ಡು ಮೂವರ್ದು. ನನಗೆ ಆರಾಮ ಇರುದಿಲ್ಲಲ್ಲ, ದೇವ್ರಿಗೆ ಇರ್ತಿದ್ವಿ. ಅದು ಹುಬ್ಳಿ ಭಾಳ ದೂರ ಐತೆ ನಾಗಪ್ಪ ಅದು ಊರು.
ಹ್ಞೂ.
ಅಷ್ಟು ದೂರ ಹೋಗ್ಬೇಕು.
ಶೇಂಗಾ ನಂಗೆ ಹರ್ಕೊಂಬರ್ತೇನೆ ನಿಮ್ಮ ಪ್ರೇಮ ಕರ್ತ ಹೆಂಗೆ ನಾಲ್ಕು ರತ್ನೆ.
ಶೇಂಗಾ ಹರ್ಕೊಂಬರೋದು ಕಲ್ಲಂಗಡಿ.
ಹಳೆ ರೊಟ್ಟಿ, ಹಳೆ ಚಂಬ ಹೊರ್ಗಡೆ ಹೋದಂಗ ಮಾಡಿ ಚಂಬ ತಗೊಂಡ್ ಹೋಗಿ ಶೇಂಗಾ ಕಿರ್ಕಿ ಎಬ್ಬರ್ ಜಬ್ಬರ್
ಹ್ಮ್.
ಹ್ಞೂ.
ತಕೊಂಬರ್ತಿದ್ವಿ.
ಶೇಂಗಾ ಹರ್ಕನದು ಕಲ್ಲಂಗಡಿ ಹಣ್ಣು ಮಾಮ ಇಂತಿಂತಾವ್ ಬಿಡ್ತಿದ್ವು ನೋಡ್ ಮಾಮ.
ಏಯ್ ಕೊಡ.
ನಡಿ
ಕಲ್ಲಂಗಡಿ ಹಣ್ಣ ಮಾಮ.
ಹ್ಞೂ
ಮಾಮ,
ನಡಿ.
ಹ್ಞೂ
ಕಲ್ಲಂಗಡಿ ಹಣ್ಣು ಇಂತಿಂತಾವ ಮಾಮ, ಇಂತಿಂತಾವ ಬಿಡ್ತಿದ್ವು.
ಹ್ಞೂ
ಕೊಯ್ಕೊಂತಿದ್ವಿ, ತಿಂತಿದ್ವಿ, ಕೊಯ್ಕೊಂತಿದ್ವಿ, ತಿಂತಿದ್ವಿ.
ಹ್ಞೂ.
ದೀಪಕ್ ಬಂದ ಕಲ್ಲಂಗಡಿ ಹಣ್ಣು ಇಂತಿಂತಾವ ಕೊಯ್ಕೊಂತಿದ್ವಿ, ತಿಂತಿದ್ವಲ್ಲ. ಹೊಲ್ದಾಗ ಕುತ್ಕೊಂಡ್ ಹೊಲ್ದಾಗ ತಿಂದ್ಬಿಡ್ತಿದ್ವಿ ಮಾಮ.
ನನ್ನ ಬಿಟ್ಟೋಗಿರಲ್ಲ ಚಾಳಿಟ್ಟು
ಒಟ್ಟ ಅಸ್ತ್ರ ಒಟ್ಟ ಅಸ್ತ್ರ ಒಟ್ಟ.
ನನ್ನ ಕರ್ಕೊಂಡು.
ಅದು ಅಮೃತ ನಂಗೆ ಒಂದು ಹುಡುಗಿ ಐತಿ, ಒಂದು ಚಿನ್ನು ನಂಗೆ ಅದಾಳ.
ಸಣ್ಣ ಬಂದ.
ಹ್ಞೂ.
ಎತ್ಕೊಂಬಂದದ್ಲೆ ಅವಾಕಿ ಹುಡುಗಿನ ಪಾಪ. ಅವ್ರವ್ವ ಅವ್ರಪ್ಪರ ಎಷ್ಟು ಹೋಯ್ಕಂತಾರನಲ್ಲ ಪಾಪ.
ಹ್ಮ್. ಸತ್ರ ಅಂದ್ರ ಐತಿ ನೋಡ್ಬೇಕು ಮರಿ.
ಸತ್ರೇನಿದು ಜೈಲ್ಗೆ ಜೈಲ್ದ ಹೊರ ಬರ್ತಾರ ಇಲ್ಲ. ಒಬ್ರಿಗೆ ಅನ್ಯಾಯ ಇದ್ದ ಮಾಡಿದ್ರೆ ದೇವ್ರ ಅಲ್ಲಿ ಇಟ್ಟಿರ್ತಾನ ಪರಮಾತ್ಮ. ಅನ್ಯಾಯದಿಂದ ಮಾತಾಡಿದವ್ರಿಗೆ ಇಟ್ಟಿರ್ತಾನ, ಒಳ್ಳೇದಿದ್ದವ್ರಿಗೆ ಇಟ್ಟಿರ್ತಾನ ದೇವ್ರು. ಹೌದಲ್ ಮಾಮ? ಇಲ್ಲಿ ನೋಡಿ, ಸತ್ರ ಬಿಡ ಪಾಪ ಬದುಕ್ಬೇಕು.
ಅಲ್ಲ, ಸತ್ರ.
ಯಾರು ನೋಡೇಲ್ಲ ಅವನು ಹೆಂಗದಾನಂತ.
ನಾ ನೋಡೇನೆ ಹಣ್ಣು ಕರ್ರಕ್ಕ ಅದನ.
ಸತ್ರ.
ಅವ್ವ ಕುವ ಒಂದ್ಸಲ ಅಣ್ಣ ಹನುಮಂತರ ಗುಡಿ ತಕ ಹಾಕುವ ಅವ್ವ ಬೈಕ್ ಹಾಕ್ಯಂದ ಬಿದ್ದದ್ದೆ ಅಣ್ಣ. ನಾ ಏನೋ ಯಾರೋ ಗಾಲಿ ಅಡಿಗೆರ ಸಣ್ಣ ಹುಡುಗರು ಸಿಕ್ಕಂದವ, ಏನಾತಣ ಅಂತ ಕೇಳ್ದೆ ಅಣ್ಣನ. ಅಣ್ಣ ಕಾಲ್ ಗೀಲ್ಗೆ ಏನ್ರ ಒಟ್ಟು ಬಿದ್ದತ್ತಣ್ಣ ಆನಂದಣ್ಣ ಅಂದ್ವಿ.
ಕೊಟ್ಟ ಕೊಡ.
ಈತ ಹನುಮಂತ ಮಾಮ ಅದನಲ್ಲ ಯಾಕವ ಪಕ್ಕೀರ ಒಂದ್ ಮಗ ಅವನು ಕೇಳಾಕತ್ತಿದ್ದ, ಏನಲ್ಲೇ ಆನಂದ ಹುಷಾರಿದ್ದ ಹೊಡ್ಯಕ್ ಬರಲ್ಲ ಗಾಡಿನ ನಿನಗೆ. ಅವತ್ತು ನಾ ಅಣ್ಣ ಹಂಗ ಬಿದ್ದ ಮಮ್ಮ.
ಹ್ಞೂ.
ಇದು ಎರಡನೇ ಸಲ ನೋಡು
ಏನು ಸುತ್ತೀರಿ ನೀವು? ಸುಮ್ ಕುಂದ್ರಿ.
ಏನಿಲ್ಲ ಅದು.
ನಾಗಕ್ಕ, ಇದು ಎರಡನೇ ಸಲನೇ ಅದು ಬಿದ್ದಿರೋದು.
ಹ್ಮ್.
ಮುಂದ ಹನುಮಂತರ ಹಿಂಗ ಗುಡಿ ಐತ್ ಮಮ್ಮ, ಹಿಂಗ್ ಗುಡಿ ಬಾಜು ಬಿದ್ದಿದ್ದ ಬೈಕ್ ಹಾಕ್ಯಂದವ ಯಪ್ಪ.
ಹ್ಞೂ. ಏಯ್ ಸುಮ್ ಕರೆ ಆಕಿನ ತಂಗಿ ಚುಚ್ಚ.
ಏಯ್ ನನ್ ಮಗಳ ಚುಚ್ಚಲ್ಲಕ್ಕಿ ಹಂಗತ್ರು ನನ್ ಮೇಲೆ ಇತ್ತು ಹೆಂಗದ ನೋಡವ ನಿನ್ ತಂಗಿ ಚುಚ್ಚ.
ಹ್ಞೂ. ಚುಚ್ಚ ಚುಚ್ಚ ಬಾ ಚುಚ್ಚ ಬಾ.
ಅಯ್ಯೋ ಬೇಡ ಇವಲ್ಲೇ.
ಏಯ್
ಮುರಿದ್ ಬರ.
ಬಾರ, ನಂಬಿಕೆ ಇಲ್ಲ ನಮ್ಮ ಮ್ಯಾಗ ಅಷ್ಟೇ.
ಚುಂಚರ್ ಬರ.
ನೀನ ತಂಗಿ ಸುಚ್ಚ ಅಂದೆ. ಎಂತ ಮಾವುಳಾರ ಅದಾರವ ಯವ್ವ ಇಲ್ಲಿ.
ಬಿಡ.
ಯಾಕೆ ನಿನ್ ಮನ್ಯಾಗ ಶಿಲ್ಪ ತಗೋಳ.
ಹ್ಮ್.
ನೀನು ಬರ್ತಾರ ಮನೆ ಐತ್ಲೆ.
ಬರ್ಬಂದಪ್ಪ.
ಮತ್ತೆ ಬರಲ್ಲಲ್ಲ.
ಹ್ಮ್.
ಮತ್ತೆ ಪವಿ ಬಂದ
ಅವರು ಒಂದು ಬೈಕ್ ಕೊಡ್ಸ್ಬೇಕಂತ,
ಬೈನಲ್ಲಿ ಮದಿ ಇಲ್ಲಪ್ಪ.
ಹಾಂ
ಒಂದು ಬೈಕ್ ಕೊಡ್ಸ್ಬೇಕಂತ, ಒಂದು ಚೈನ್ ಸರ ಹಾಕ್ಬೇಕಂತ, 2 ಲಕ್ಷ 2 ಲಕ್ಷ ಅಂತ ಹೇಳ್ಯಾರ.
ಹ್ಞೂ ಹ್ಞೂ. ಹೇಳ. ಹ್ಞೂ
ಮಾತಾಡಕತ್ತಿದ್ರಂತ.
ಹ್ಞೂ
ಅತ್ತೆ ನನಗೆ ಹೇಳಕತ್ತಿದ್ಲು, ಹೆಂಗೆ ಕೇಳಕತ್ತಾರವ, ಒಂದು ಬೈಕ್ ಕೊಡ್ಸ್ಬೇಕಂತ, ಮತ್ತು 2 ಲಕ್ಷ ಒಂದು ಚೈನ್ ಕೊಡ್ತಂತ ಬೈದ ಅಂತ ಮತ್ತೆ ನೌಕರಿ ಐತೇನು ಕೊಡಕ್ಕೆ?
ಹ್ಞೂ
ಮತ್ತು ಅಪ್ಪ ಅಪ್ಪ ಇಲ್ಲಿ ಬಂದು ಹೇಳಕತ್ತಾನ, ಏನು ಕೊಡಂಗಿಲ್ಲ, ಮಾಡ್ಕೊಂಡು ಹೋಗಿ 4,000 ಹಿಡ್ಕೊಂಡು ಹೋಗಿ ಬರ್ಬಾರ್ದು ಅಂತ. ಅಷ್ಟೇ ಹೇಳೋದು ನಾನು.
ಹಳೆ ಕೊಟ್ಟರೆ ಇಬ್ಬರು ಹಳೆ ಕೇಳ್ತಾ ಸ್ಟಾರ್ಟ್ ಮಾಡ್ತಾರೆ.
ಅಲ್ಲ ತೀರ ಅದೇ ನೌಕರಿ ಐತೆ ಅಷ್ಟು ಕೊಡಕ್ಕೆ.
ಇಬ್ರು ಅಲ್ಲ, ಅಮ್ಮ ಅವನ ಕೇಳ್ತಾನ.
ಬೈಕ್ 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 ಕೊಡ್ತಾರಂತ ಬಳ್ಳು ಎಮ್ಮೆ.
ನಾ ಈ ರಾಯಲ್ ಎನ್ಫೀಲ್ಡ್ ಕೇಳ್ತೀನಿ ಬೈಕ್ ಕೊಡಿಸಿದ್ರೆ.
ಹ್ಞೂ, ನಾ ಯಾಕ್ ಕೊಡಕ್ ನೀನ್ ಯಾರು?
ಎಮ್ಮೆ ಪಾಯಿ ಏನು ಕೊಡ್ಸಂಗಿಲ್ಲ ಅವ್ರು.
ಇವ್ನು ಕೊಡೋಲ್ಲ ಅಂತ.
ಅಲ್ಲ, ಹಿಂಗೈತಲ್ ಮದ್ವಿ.
ಹಾಗಾದ್ರೆ.
ಹಾ, ಈ ಫಸ್ಟಿನ ಮದ್ವಿ ನಮ್ಮ ಅಕ್ಕಂದ, ಎರಡನೇ ಮದ್ವಿ, ಲಾಸ್ಟ್ ಮದ್ವೆ.
ಅವ್ರವ್ವ ಅವ್ರ ಅಪ್ಪನ ತಂದಿದ್ದಲ್ಲ, ಅವ್ರ ಅಪ್ಪನ ತಂದಿದ್ದಲ್ಲ ಅವ್ರವ್ವರು, ಅವ ಅಣ್ಣಾರ.
ಯಾರಪ್ಪ? ಆ ಅರಪ್ಪಂದಲ್ಲ, ಆ ಅಣ್ಣನ ಹೆಂಡ್ತಿ ಆ ದಪ್ಪಕ್ಕೈತಲ್ಲ, ಅತ್ತಿಗೆಮ್ಮ ಆಗ್ಬೇಕ, ಏನಾಗ್ಬೇಕ ಅವ್ರು?
ಹ್ಞೂ. ಹ್ಞೂ, ಅತ್ತೆ.
ಆನಂದಣ್ಣನ ಅತ್ತಿಗೆಮ್ಮ ಏನಾಗ್ಬೇಕ?
ಹ್ಞೂ, ಕರೆ ರಾಜ ರಾಜ ಕರೆ ರಾಜನ ಏನಂತೈತೆ ದಪ್ಪ.
ಆನಂದಣ್ಣನ ಹೆಂಡ್ತಿ. ಹ್ಮ್. ಒಂದ್ಸಲ.